ಜಗದ್ಗುರು ಮಹಾಸನ್ನಿಧಿಯವರು ಏನ್ ಮಾಡಿದ್ರು, ನೂರು ಕಾಲ ಬದುಕು ಕುಮಾರ ಅಂತ ಹಸ್ತ ಇಟ್ಟಾರ. ಅದಕ್ಕೆ ಅರಮನೆಗರು ಗುರು ಕಾಯ್ತಾನೆ, ಅದಕ್ಕೆ ಬಿಡು ನೀನು ಅಂತ ತಿಳ್ಕೊಂಡು. ಆಗ ಅವನಿಗೆ ಕೇಳಿದಾಗ ಹೇಳ್ತಾನ ಭಕ್ತ ಮಾರ್ಕಂಡ, ಅದಕ್ಕೆ ಮೃತ್ಯುವನ್ನು ಗೆದ್ದ ಭಕ್ತ ಮಾರ್ಕಂಡಯ್ಯ ಅಂತ ಕರ್ಕೊಂಡು ಬರ್ತಾರೆ. ಇವತ್ತು ನಮ್ಮ ಅಬ್ಬಿಗೇರಿ ಮಹಾನಗರದಲ್ಲಿ ಅಂದ್ರೆ ಗ್ರಾಮದಲ್ಲಿ ದಸರಾ ಅಂದ್ರೆ ನಾವು ಮೈಸೂರು ದಸರಾ ಅದು ಒಂದು ಕೇಳಿ ಹೆಸರು, ದೊಡ್ಡ ಹೆಸರು ಅಂತೇಳಿ. ಆದ್ರೆ ಮೈಸೂರು ದಸರಾಕ್ಕೆ ನಮ್ಮ ನಿಮ್ಮಂತರಿಗೆ ಹೋಗಕ್ ಆಗೋದಿಲ್ಲ. ಅಲ್ಲಿ ಲೈಟಿಂಗ್ ಲೈಟ್ ಅಲಂಕಾರ ನೋಡ್ಬೋದು, ವಾದ್ಯ ಗೋಷ್ಠಿ ನೋಡ್ಬೋದು, ಏನೆಲ್ಲ ಸಿನಿಮಾ ನಟ ನಟಿಯರು ನೋಡ್ಬೋದು. ಆದ್ರೆ ಇವತ್ತು ಅದಕ್ಕಿಂತ ಪರಮ ಪವಿತ್ರವಾದಂತ ವೇದಿಕೆ ಇದು ಪುಣ್ಯಕ್ಷೇತ್ರ. ಇವತ್ತು ಕೈಲಾಸ ಅಬ್ಬಿಗೇರಿ ಗ್ರಾಮ ಕೈಲಾಸ ಸಮ ಆಗೈತಂದ್ರೆ ತಪ್ಪಾಗೋದಿಲ್ಲ. ಕಾರಣ ಜಗದ್ಗುರು ಮಹಾಸನ್ನಿಧಿಯವರ ಪಾದ ಸ್ಪರ್ಶದಿಂದ. ಹಾಗಾಗಿ ಇಂಥ ಜಗದ್ಗುರುಗಳಿಗೆ ಕೋಟಿ ಕೋಟಿ ನಾವು ನಮನ, ಕೋಟಿ ಕೋಟಿ ನಮಸ್ಕಾರವನ್ನು ಹೇಳಿದ್ರು ಕೂಡ ಅದು ಕಡಿಮೆನೇ. ಅದಕ್ಕೆ ಅಂತ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ನಿಮ್ಮೆಲ್ಲರಿಗೂ ಇವತ್ತು ನೇತ್ರ ಕೃಪೆ, ವಾಣಿ ಕೃಪೆ, ಪಾದ ಸ್ಪರ್ಶ ಕೃಪೆ ಮಾಡಿ ನಾವು ಮಾಡಿದ ಪಾಪ ಕರ್ಮಗಳನ್ನು ತೊಳೆದು ಇವತ್ತು ನಮ್ಮ ನಿಮ್ಮೆಲ್ಲರನ್ನ ಶುದ್ಧೀಕರಣ ಮಾಡ್ಯಾರಂದ್ರೆ ಅದು ಜಗದ್ಗುರು ಮಹಾಸನ್ನಿಧಿಯವರ ಪಾದ ಅಂದ್ರೆ ತಪ್ಪಾಗೋದಿಲ್ಲ. ಅದಕ್ಕೆ ಅಂತ ಜಗದ್ಗುರುಗಳು ಇಂಥ ಚಿಕ್ಕ ಗ್ರಾಮಕ್ಕೆ ಬಂದು ಇವತ್ತು ಈ ಕೈಲಾಸ ಇದನ್ನ ನೋಡಿಬಿಟ್ರೆ ನಾವು ಕೈಲಾಸ ಯಾರು ನೋಡಿಲ್ಲ, ಕೈಲಾಸ ನೋಡಕ್ ಆಗೋದಿಲ್ಲ. ಇವತ್ತು ಜಗದ್ಗುರು ಮಹಾಸನ್ನಿಧಿಯಾಗ ಯಾವ ರೀತಿ ಅವರು ಸ್ಥಾನದಲ್ಲಿ ಅಲಂಕಾರ ಮೂರ್ತಗೊಂಡಾರಂದ್ರೆ ಸಾಕ್ಷಾತ್ ಪರಮಾತ್ಮನ ನೋಡಿದಂಗನೆ ಅವರು ಕಾಣ್ತಾ ಇದ್ದಾರೆ. ಜಗದ್ಗುರು ಸಾಕ್ಷಾತ್ ಪರಮಾತ್ಮ ಪರಮಾತ್ಮನ ಕಂಡಿಲ್ಲ. ಅದಕ್ಕೆ ಮೊಟ್ಟ ಮೊದಲಿಗೆ ನಿಮ್ಗೆ ಹೇಳ್ಬೇಕಾದ್ರೆ ಈ ಒಂದು ವ್ಯವಸ್ಥೆಯನ್ನು.